ಎಐಸಿಸಿ ವಿಶೇಷ ವೀಕ್ಷಕರಾಗಿ ನೇಮಕಗೊಂಡ ಬಳಿಕ ರಾಯಚೂರು ಜಿಲ್ಲೆಗೆ ಭೇಟಿ ನೀಡಿದ ಶಾಸಕ ಡಾಕ್ಟರ್ ಮಂತರಗೌಡ ಅವರನ್ನ ಕಾಂಗ್ರೆಸ್ ಮುಖಂಡರಾದ ರವಿ ಬೋಸರಾಜ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಆತ್ಮೀಯವಾಗಿ ಸ್ವಾಗತಿಸಿದರು. ರಾಯಚೂರು ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರು ಚುನಾವಣಾ ಪ್ರಚಾರವನ್ನು ನಡೆಸಿದರು. ಈ ಸಂದರ್ಭ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಮಂತರ್ಗೌಡ್ರು ಆ?
ಅಂತ ಹೇಳಲ್ಲ
ಏ, ಆ? ನಮ್ಮ ಕೊಡಗು ಕ್ಷೇತ್ರದ ಶಾಸಕರು, ಯುವಕರು, ಆ? ಇಡೀ ರಾಜ್ಯದ ಕಣ್ಮಣಿ, ಆ? ಇವತ್ತು ನಮ್ಮ ಜೊತೆಲಿದ್ದಾರೆ. ನಮಗೆ ಅಬ್ಸರ್ವರ್ ಆಗಿ ಹಾಕಿದ್ದಾರೆ, ನ- ಬಂದಿದ್ದಾರೆ. ಅಲ್ಲೆಲ್ಲ ಎಲೆಕ್ಷನ್ ಮಾಡಿ ಮೈಸೂರ್ದು. ಸೊ ನಮ್ಮ ನಮ್ಮ ಜೊತೆಯಲ್ಲಿ ಯೂತ್ ಕಾಂಗ್ರೆಸ್, ಎನ್ ಎಸ್ ಇದ್ರು.
ಸುಸ್ತ ಬಂದ್ವಿ.
ಈಗ M L ಎಲೆಕ್ಷನ್ ರಿಜ್ವಾನ್ ಅವ್ರು ಎಲೆಕ್ಷನ್ ಮಾಡಿದ್ರಲ್ಲ ಅವಾಗ.
N S ಇಲ್ಲ, ಡೈರೆಕ್ಟ್ ಯೂತ್ ಕಾಂಗ್ರೆಸ್ ಬಂದ ಎಲೆಕ್ಷನ್. ರಿಜಾನ್ ಸರ್ ಜೊತೆ ನಾನು ಜಿಲ್ಲಾ ಅಧ್ಯಕ್ಷ ಆಗಿದ್ದೆ ಎರಡು ಸಲ.
ಸ್ವಲ್ಪ
Thank you, thank you, thank you, thank you.
That they've done a doctored video. So ಅದನ್ನ ಸ್ವಲ್ಪ ಅವರು ಎಮ್ ಎಲ್ ಎ ಅವರೆಲ್ಲ ಬಂದು ಪ್ರೊಟೆಸ್ಟ್ ಮಾಡಿ ಅವನು ಒಳಗೆ ಹಾಕ್ರಿ ಅಂತ ಮಾಡ್ತಾರೆ.